ಅಲ್ಲಿ ಕೂಡ ಮಾಡಿದ್ದೇನೆ.
ತಪ್ಪು, 100ರಲ್ಲಿ 100 ತಪ್ಪು.
ಪಾಯಿಂಟ್ಸ್ ಎಲ್ಲದಕ್ಕೆ ಬಿಗ್ ಬಾಸ್ ನ ಗುಂಪಲ್ಲಿ ಸಂಗೀತ ಅನ್ನುವ ಹೆಸರಂತೂ ಇದ್ದೇ. ಬಿಗ್ ಬಾಸ್ ಅಲ್ಲಿ ಹುಡುಗಿ ವಿನ್ನಾದದ್ದು. ನಮಸ್ಕಾರ, ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಆರಾಮವಾಗಿದ್ದೀನಿ. ನನಗೆ ಗೊತ್ತುಂಟು ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನೆನೆಸ್ತೀನಿ. ಆದರೆ ಎಂತಾಗಿದೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೆ ಹೊಟ್ಟೆಯಲ್ಲಿ ಉರಿ ಬರ್ತುಂಟು ಬೆಚ್ಚದಲ್ಲಿ, ನಂಗೆ ಗೊತ್ತುಂಟು. ಯಾಕಂದರೆ ಇವತ್ತು ನಾನು ಫುಲ್ ಕಮೆಂಟ್ಸ್ ಎಲ್ಲರದು ನಾನು ಓದಿದೆ, ರಿಪ್ಲೈ ಕೂಡ ಮಾಡಿದ್ದೇನೆ ಆಲ್ಮೋಸ್ಟ್ ಎಲ್ಲರಿಗೆ. ಎಲ್ಲರಿಗೀಗ ಸಂಗೀತ ಅವರಿಗೆ ಪಾಯಿಂಟ್ಸ್ ಸಿಗಲಿಲ್ಲ, ಪ್ರತಾಪ್ ಅವರಿಗೆ ಪಾಯಿಂಟ್ ಸಿಕ್ಕಿತ್ತು. ಆದರೆ ಬಿಗ್ ಬಾಸ್ ಯಾಕೆ ಹೀಗೆ ಡೋಂಗಿ ಮಾಡ್ತಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ನಾನು ಕರೆಕ್ಟಾಗಿ ಉತ್ತರ ಕೊಡ್ತೇನೆ ಗಾಯ್ಸ್. ನಿಮಗೆ ನಾನೊಂದು ಸ್ಟಾರ್ಟಿಂಗಿಂದ ಹೇಳ್ತೇನೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಎಲ್ಲದಕ್ಕೆ ಬಿಗ್ ಬಾಸ್ನವರು ಕ್ಯಾಪ್ಟನ್ ಅಂತ ಅಂದರೆ ಟಾಸ್ಕ್ ಅಂತ ಬರುವಾಗ ಎರಡು ಗುಂಪು ಮಾಡ್ತಾರೆ. ಅದರಲ್ಲಿ ಒಂದು ಗುಂಪಲ್ಲಿ ಸಂಗೀತ ಅನ್ನುವ ಹೆಸರು ಅಂತೂ ಇದ್ದೇ ಇರ್ತದೆ, ಇನ್ನೊಂದು ಗುಂಪಲ್ಲಿ ಒಂದೊಂದು ಬೇರೆ ಬೇರೆ ಜನಗಳಿರ್ತಾರೆ. ಫಸ್ಟಿಗೆ ವಿನಯ್ ಆಗ್ತದೆ, ವಿನಯ್ ಜೊತೆ ಸಂಗೀತನ ಫೈಟ್ ಆಗ್ತದೆ. ಆಗ ನನಗೂ ಕೂಡ ವಿನಯ್ನ ಮೇಲೆ ತುಂಬ ಕೋಪ ಇತ್ತು. ಸಂಗೀತನನ್ನೇ ನಾನು ಮೇಯ್ನ್, ನನಗೆ ಅವಳೇ ಕಾಣ್ತಿದ್ದು, ಸಂಗೀತನೇ ಕಾಣ್ತಿದ್ದದ್ದು. ಮತ್ತೆ ಸೆಕೆಂಡ್ ಎಂತ ಅಂದರೆ ಇನ್ನೊಂದು ಗೇಮ್ ಬರ್ತದೆ, ಅದರಲ್ಲಿ ಕೂಡ ಸಂಗೀತ ಗುಂಪಿರ್ತದೆ. ಇನ್ನೊಂದು ಬೇರೆ ಗೇಮ್ ಇರ್ತದೆ, ಅದರಲ್ಲಿ ಕೂಡ ಸಂಗೀತ ಅಂತ ಇರ್ತದೆ. ಒಂದೊಂದು ಗುಂಪು ಇರ್ತದೆ, ಒಂದೊಂದು ಗುಂಪು. ಇನ್ನೊಂದು ಗುಂಪಿತ್ತು ಸಂಗೀತ ಮತ್ತೆ ವರ್ತೂರ್ ಸಂತೋಷ್. ಆಯ್ತಾ? ಎಲ್ಲದಕ್ಕೆ ಬಿಗ್ ಬಾಸಿಗೆ ಕಾಣುದು ಸಂಗೀತ, ಫಸ್ಟಿಗೆ ಕಾಣುದು ಸಂಗೀತ. ಯಾವುದಕ್ಕೂ ಕೂಡ ಬೇರೆಯವರ ಹೆಸರು ಬಿಗ್ ಬಾಸ್ ತೆಕೊಳ್ಳಿಲ್ಲ, ದೀದಿಗೆ ಮೋಸ ಮಾಡಿದ್ರು ಅಂತ ಅವರ ಹೆಸರು ತೆಕೊಳ್ಳಿಲ್ಲ ಅಂತ ಹೇಳಿದ್ರು ಗೈಸ್. ಈಗ ನಾನು ಇನ್ನೊಂದು ವಿಡಿಯೋ ಎಲ್ಲ ಪ್ರೂಫ್ ಪ್ರಕಾರ ನಾನಿವತ್ತು ಬಂದಿದ್ದೇನೆ ಎಲ್ಲರಿಗೆ ತೋರಿಸ್ಲಿಕ್ಕೆ, ಯಾವುದು ನಿಜ ಯಾವುದು ಸತ್ಯ ಅಂತ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಬಂದಿದ್ದೇನೆ.
ಮುಂದಿನ ಟಾಸ್ಕ್ನಲ್ಲಿ ಆಡುವ 6 ಸದಸ್ಯರು ಯಾರು?
ನಮ್ರತಾ, ನಾನು.
Can we consider Pratap?
Balance ಬೇಕಾಗ್ಬೋದು, ಬೇಡ.
ಅಲ್ಲ, ಅದು ಆಡಕ್ಕೆ ಚಾನ್ಸ್. ನನಗೂ ಎಲ್ಲ ಟಾಸ್ಕ್ ಆಡಬೇಕು ಅಂತಿದೆ.
Under pressure you panic ಅಂತ ಅಷ್ಟೇ.
ಗಾಬರಿ ಆದ ಗಾಬರಿ ಆದ ಎಷ್ಟು ದಿನ.
ಇಂಬ್ಯಾಲೆನ್ಸ್ ಹಾಗೆಲ್ಲ ಸಂಗೀತ ಅವರು ಕಮೆಂಟ್ ಹಾಕಿದ್ದಾರೆ ಇಂಬ್ಯಾಲೆನ್ಸ್. ಆದ್ಮೇಲೆ ಇನ್ನೊಂದು ಟಾಸ್ಕ್ ಬರ್ತದೆ, ಅದರಲ್ಲಿ ಸಂಗೀತ ಅವರಿಗೆ ಚಾನ್ಸ್ ಸಿಕ್ಕುದಿಲ್ಲ. ಆಗ ವುಮೆನ್ಸ್ ಕಾರ್ಡ್ ಅಂತ ಹೇಳ್ತಾರೆ, ಪ್ಲೇ ಮಾಡ್ತಿದ್ದಾರೆ ಅಂತ. ಹಾಗಾದ್ರೆ ಇದು ಎಂತ ಸಂಗೀತ ಅವರೇ, ಎಲ್ಲದಕ್ಕೂ ನಿಮ್ಮನ್ನು ಪ್ರತಾಪ್ ಅವರು ಚೂಸ್ ಮಾಡ್ತಾರೆ, ಎಲ್ಲಾದ್ರಲ್ಲಿ ಇರ್ಲಿ, ನೀವು ಯಾಕೆ ಅವರನ್ನು ಚೂಸ್ ಮಾಡ್ಲಿಲ್ಲ? ಹಾಗಾದ್ರೆ ನಿಮ್ಗೆ ಆಟ ಆಡ್ಲಿಕ್ಕೆ ಇಷ್ಟ ಉಂಟು, ಬಾಕಿ ಕಂಟೆಸ್ಟೆಂಟ್ ಅವರಿಗೆ ಆಟ ಆಡ್ಲಿಕ್ಕೆ ಬೇಡ, ಆಗ ನೀವು ಕೂಗ್ತೀರಾ. ನಮ್ಗೆ ಕೂಡ ಮುಂಚೆ ಸಂಗೀತ ಅವರಂದ್ರೆ ತುಂಬಾನೇ ಇಷ್ಟ ಇತ್ತು, ಕೂಡ ಎಗೇನ್ಸ್ಟ್ ಆಗ್ತಿಲ್ಲ, ಇದ್ದ ಫ್ಯಾಕ್ಟ್ ನಾ ಹೇಳ್ತಿದ್ದೇನೆ ಬಿಗ್ ಬಾಸ್ ಅವರು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ. ಯಾಕಂದ್ರೆ ನಿನ್ನೆ 420 ಪಾಯಿಂಟ್ಸ್ ಇತ್ತು ಪ್ರತಾಪಿಗೆ, 420 ಪಾಯಿಂಟ್ಸ್ ಇತ್ತು, ಸಂಗೀತಾಗೆ 340 320 ಅನ್ನೋ ಪಾಯಿಂಟ್ಸ್ ಇದ್ದದ್ದು.
ನೀವೆಂತ ಹೇಳಿದ್ರಂತೆ, ಬಿಗ್ ಬಾಸ್ನವರೆಂತ ಹೇಳಿದ್ರಂತೆ, ಮೂರು ಜನರ ಹೆಸರು ತಗೊಳ್ಳಿ, ಪ್ರತಾಪ್, ಸಂಗೀತ ಹಾಗೂ ನಮ್ರತಾ ಇವರಿಗೆ, ಇವರ ಮೂರು ಜನರಲ್ಲಿ ಯಾರು ಯಾರು ಜಾಸ್ತಿ ವೋಟ್ಸ್ ಇರ್ತದೆ ಅವರು ಈ ಟಾಸ್ಕ್ನ ವಿನ್ನರ್, ಫಿನಾಲಿಗೆ ಹೋಗ್ತಾರೆ. ಹಾಗಾದ್ರೆ ವಿನಯ್ ಡಿಸರ್ವಿಂಗ್ ಇಲ್ವಾ? ಕಾರ್ತಿಕ್ ಡಿಸರ್ವಿಂಗ್ ಇಲ್ವಾ? ತನಿಷಾ ಡಿಸರ್ವಿಂಗ್ ಇಲ್ವಾ? ಯಾರು ಡಿಸರ್ವಿಂಗ್ ಇಲ್ಲ ಹೇಳಿ? ಇಷ್ಟು ಜನರಲ್ಲಿ ಇವರು ಮೂರೇ ಜನ ಡಿಸರ್ವಿಂಗ್ ಇರೋದಾ? ಡಿಸರ್ವಿಂಗ್ ಇರೋದು ಆಕ್ಚುಲಿ ಹೇಳೋದಂದ್ರೆ ಆರು ಜನ ಇದ್ದಾರೆ ಬಿಗ್ ಬಾಸ್. ನೀವು ಅದಕ್ಕಿಂತ ಮುಂಚೆ ಅಂತ ಹೇಳಿದ್ರಂದ್ರೆ ವಿತ್ ಪ್ರೂಫ್ ತೋರಿಸ್ತೇನೆ ನೋಡಿ.
ಈ ವಾರದ ಟಾಸ್ಕ್ಗಳನ್ನು ಗೆದ್ದು ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಸದಸ್ಯರ ಪೈಕಿ ಒಬ್ಬರು ಫಿನಾಲೆ ವಾರಕ್ಕೆ ನೇರವಾಗಿ ಟಿಕೆಟ್ ಪಡೆಯುತ್ತಾರೆ.
ನಿಧಾನ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ.
ಅದುವೇ ಟಿಕೆಟ್ ಟು ಫಿನಾಲೆ.
ನೋಡಿದ್ರಾ? Very nice. ಯಾರು ಅತಿ ಹೆಚ್ಚು ಅಂಕಗಳನ್ನು ಗೆಲ್ತಾರೋ ಅವರು ಟಿಕೆಟ್ ಫಿನಾಲೆಯ ಟಿಕೆಟ್ ಅವರಿಗೆ ಸಿಗ್ತದೆ ಅಂತ ಹೇಳಿದ್ರಿ. ಎಂತಾಯ್ತು ನಿಮ್ಗೆ? ಒಟ್ರಾಶಿ ಸಂಗೀತ ಅವರು ಟಿಕೆಟ್ ಫಿನಾಲೆ ರೌಂಡಿಗೆ ಬರ್ಬೇಕಿತ್ತು. ಅದಕ್ಕೋಸ್ಕರ ನಮ್ಮ ಬಿಗ್ ಬಾಸ್ನವರು ಎಂತ ಮಾಡಿದ್ರಂದ್ರೆ ಈ ಮೂರ್ ಜನರ ಹೆಸರು ತಕೊಂಡ್ರು. ಯಾಕಂದ್ರೆ ನಮ್ರತ ಅವರಿಗೆ ಆಲ್ಮೋಸ್ಟ್ ಓಟ್ ಬೀಳುದಿಲ್ಲ ಅಂತ ಗೊತ್ತುಂಟು, ಸಂಗೀತ ಅವರಿಗೆ ಹೆಚ್ಚಿನ ಓಟ್ ಬೀಳ್ತದೆ ಅಂತ ಗೊತ್ತುಂಟು. ಅದಕ್ಕೋಸ್ಕರ ನೀವು ಸಂಗೀತನ ಹೆಸರು ತಕೊಂಡ್ರಿ. ವಿತ್ ಪ್ರೂಫ್ ಉಂಟು, ಇನ್ನೊಂದು ತೋರಿಸ್ತೇನೆ ಯಾಕೆ ಅಂತ.
ನಿಮ್ಮ ಮನೆಯವರೆಲ್ಲರ ಆಯ್ಕೆಯ ಅನುಸಾರ
ತನಿಷಾ.
ಪ್ರತಾಪ್ ಅವರಿಗೆ.
ಸಂಗೀತಕ್ಕ ಕ್ಯಾಪ್ಟನ್ ಆಗಬೇಕು.
ಈ ಮೂವರ ಪೈಕಿ ಯಾರು ಕ್ಯಾಪ್ಟನ್ ಆಗಬಾರದು ಎಂದು ತಿಳಿಸಿ.
ಪ್ರತಾಪ್.
ಪ್ರತಾಪ್.
ಎಲ್ಲ ಗಾಯ್ಸ್ ನೆಗೆಟಿವ್ ಸದಸ್ಯ ಪ್ರತಾಪ್, ಕಳಪೆ ಎಲ್ಲ ಪ್ರತಾಪೆ. ಹಾಗಾದ್ರೆ ನಾನೊಂದು ಹೇಳ್ತೇನೆ ನಿಮ್ಗೆಲ್ಲರಿಗೆ, ನೀವ್ ಯಾರು ಕೂಡ ಎಂತ ತಪ್ಪು ಮಾಡ್ಲಿಲ್ವಾ? ಎಲ್ಲದಕ್ಕೆ ಸಂಗೀತ ಅವರನ್ನು ಮುಂಚೆ ಇಡುದು, ಸಂಗೀತ ಮತ್ತೆ ವಿನಯ್ ತಂಡದವರು ಎಲ್ಲ ತಂಡ ರಚಿಸುವುದು. ಮತ್ತೆ ಆದ್ಮೇಲೆ ಜನಗಳಿಗೆ ಎಂತ ಆಗ್ತದೆ ಅಂದ್ರೆ, ಆ ತಂಡದಲ್ಲಿ ಸಂಗೀತ ಒಳ್ಳೆದಾರೆ, ಸಂಗೀತ ಆಕ್ಚುಲಿ ಅರ್ಧ ಬಸಿ, ಒಂದು ಕಾಲ್ ಬಸಿ ಜನರಿಗೆ ಸಂಗೀತ ಇಷ್ಟಿರ್ಬೋದು. ಈಗ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಾಗಿದೆ ಈ ಸೀಸನ್ ವಿನ್ನರ್ ಯಾರಾಗ್ತಾರೆ ಅಂತ, ಸ್ಕ್ರಿಪ್ಟೆಡ್. ಯಾಕಂದ್ರೆ ನಿನ್ನೆ ಅಲ್ಲಿ 420 ಪಾಯಿಂಟ್ಸ್ ತೆಕೊಂಡ ಪ್ರತಾಪಿಗೆ ಯಾಕೆ ನೀವು ಮಾಡ್ಲಿಲ್ಲ? ಕುರಿ ಪ್ರತಾಪ್ ಅಂತ ಹೇಳಿದ್ರಿ, ಕಾಗೆ ಪ್ರತಾಪ್ ಅಂತ ಹೇಳಿದ್ರಿ. ಹೌದು ಅವನ್ ಕಾಗೆ, ಹೌದು ಅವನ್ ಕುರಿ. ಅವನ್ ಹಾಗೆ ಮಾಡಿದಕ್ಕೆ ಡ್ರೋನ್ ಅನ್ನಾದ್ರೂ ತಯಾರಿಸಿದ್ರು. ನಿಮ್ಗೆ ಅವಂದು ಕಾಣ್ತದೆ, ನಾವು ತಪ್ಪೇ ಮಾಡುದಿಲ್ವಾ ಜನಗಳು? ಎಂತ ತಪ್ಪೇ ಮಾಡ್ಲಿಲ್ವಾ ನೀವು? ಎಲ್ಲ ತಪ್ಪು ಮಾಡಿದವರು ಇರುದು ಬಿಗ್ ಬಾಸ್ ಅಲ್ಲಿ. ಎಲ್ಲರೂ ಒಂದೊಂದು ತಪ್ಪು ಮಾಡಿರ್ತಾರೆ. ಓ, ಕೆಲವರದು ಗೊತ್ತಾಗ್ತದೆ, ಕೆಲವರದು ಜನಗಳಿಗೆಲ್ಲರಿಗೆ ಸ್ಟಾರ್ಟಿಂಗ್ ಗೊತ್ತಿತ್ತು. ಈಗ ಆಲ್ಮೋಸ್ಟ್ ಎಲ್ಲರಿಗೆ ಪ್ರತಾಪ್ ಅಂದ್ರೆ ಇಷ್ಟ. ಹೇಳುದೆಂತ ಗೊತ್ತುಂಟ ಗೈಸ್, ಅರ್ಧಂಬರ್ಧ ಬಿಗ್ ಬಾಸ್ ನೋಡಿದ್ರೆ ಎಲ್ಲರಿಗೂ ಒಂದೊಂದು ಜನ ಲೈಕ್ ಆಗ್ತಾರೆ. ಸರಿ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಪಾಯಿಂಟ್ ತನಕ ಬಿಗ್ ಬಾಸ್ ನೋಡಿ, ಆಗ ನಿಮ್ಗೆ ಗೊತ್ತಿರ್ತದೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ. ಖಾಲಿ ಒಂದು ಪ್ರೋಮೋ ನೋಡಿ ಡಿಸೈಡ್ ಮಾಡಬೇಡಿ ಯಾರು ಕೂಡ. ಅರ್ಧ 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 ತೆಗ್ದು ಹಾಕಿರ್ತಾರೆ. ನಾವು ಕರೆಕ್ಟ್ ನೋಡ್ಬೇಕಂದ್ರೆ ಕರೆಕ್ಟ್ ಫೇಸ್ ಟು ಫೇಸ್ ಅವರು ಹೇಗಿರ್ತಾರೆ ಅಂತ ನಮ್ಗೆ ಕರೆಕ್ಟ್ ಗೊತ್ತಾಗ್ತದೆ.
ಹಾಗೆ ನಾನು ಹೇಳ್ತಿರೋದು. ಮತ್ತೆ ನಾವು ಎಂತ ಅಂದ್ರೆ ಯಾರಿಗೂ ಸಪೋರ್ಟ್ ಗಿಪೋರ್ಟ್ ಎಲ್ಲ ಮಾಡುದಿಲ್ಲ. ಯಾರು ಕರೆಕ್ಟ್ ಇರ್ತಾರೆ ಅದನ್ನ ನಾವು ಡೈರೆಕ್ಟ್ ಆಗಿ ಹೇಳ್ತೀವಿ.
ಇದು ನಿನ್ನೆ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು.
ಬಿಗ್ ಬಾಸ್ ಇದು ತಪ್ಪು ಅಂತ ಹೇಳ್ತಿದ್ರೆ ನೀವು?
ಹಾಂ, ತಪ್ಪು ತಪ್ಪು, 100ರಲ್ಲಿ 100 ತಪ್ಪು. ಯಾಕಂದರೆ ಇಲ್ಲದಿದ್ದರೆ ಫಿನಾಲೆಗೆ ಹೋಗ್ತಿದ್ರೆ ಈಗ ಸಂಗೀತ ಮಾಡ್ತಿದ್ರೆ ಇವರು ಮಾಡ್ತಿರ್ಲಿಲ್ಲ. ಸಂಗೀತ ಆಗಿದ್ರೆ ಈ ಪ್ರತಾಪ್ನಿಂದ ಈಗ ಮನೆಯವರ ಹತ್ರ ಓಟು ಹಾಕ್ಲಿಕ್ಕೆ ಹೇಳ್ತಾರೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವರಿಗೆ ಸಹ ಗೊತ್ತುಂಟು, ಬಿಗ್ ಬಾಸಿಗೆ ಸಹ ಗೊತ್ತುಂಟು, ಮನೆಯವರು ಪ್ರತಾಪಿಗೆ ಓಟ್ ಹಾಕುದಿಲ್ಲ ಅಂತ ಗೊತ್ತಾಯಿತು.
ಕರೆಕ್ಟ್.
ಹಾಂ, ಅಂದರೆ ಮೊನ್ನೆ ಫಸ್ಟಿಗೆ ಹೇಳಿದೆಂಥದ್ದು ಅವರು, ನಿನ್ನೆ ಮಾಡಿದೆಂಥದ್ದು?
ಹೌದೌದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಅಂತ ಹೇಳ್ತಾ, thank you so much for watching. ಹೀಗೇನೆ ನೋಡ್ತೀರಿ. Love you all, take care.